ಕಲಿಯುಗದಲ್ಲಿ ಘನಘೋರವಾಗಿರೋದು ಕೆಟ್ಟದ್ದು ಅಂದರೆ ವಾಮಾಚಾರ, ಮಾಟ, ಮಂತ್ರ, ತಂತ್ರ, ಅಮಾಯಕ ಜನರ ಮೇಲೆ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆ. ಎಷ್ಟರ ಮಟ್ಟಿಗೆ ಅಂದರೆ ಒಂದು ಚೆನ್ನಾಗಿರುವಂಥ ಕುಟುಂಬ ನೋಡಿ ಸಹಿಸೋದಿಲ್ಲ. ಒಂದು ಹಣ ಆಸ್ತಿ ವಿಚಾರಕ್ಕೆ ಮಾಟ ಮಂತ್ರ, ಸ್ವಂತದವರೇ ಮಾಟ ಮಂತ್ರ, ಅಕ್ಕ ತಂಗೀರಿಗೆ ಮಾಟ ಮಂತ್ರ, ಅಣ್ಣ ತಮ್ಮಂದ್ರೇ ಮಾಟ ಮಂತ್ರ, ಸೈಟಿನ ವಿಚಾರಕ್ಕೆ, ಜಮೀನಿನ ವಿಚಾರಕ್ಕೆ, ಯಾವುದೋ ಒಂದು ಹುದ್ದೆ ತನಗೆ ಸಿಗ್ಲಿಲ್ವಲ್ಲ ಅನ್ನೋ ಉದ್ದೇಶಕ್ಕೆ ಹೊಟ್ಟೆ ಕಿಚ್ಚು, ಅಸುಲ್ಲೆ ಅತಿರೇಕಕ್ಕೆ ಹೋಗಿ ಹೇಗಾದರೂ ಮಾಡಿ ಏಳಿಗೆ ಆಗ್ತಾ ಇರೋಂಥ ವ್ಯಕ್ತಿನ ತುಳಿಬೇಕು ಅನ್ನೋ ಉದ್ದೇಶಕ್ಕೆ ಇಂಥ ಮಾಟ ಮಂತ್ರಗಳನ್ನು ಮಾಡಿಸ್ತಾರೆ. ಎಂಥ ಮೆಡಿಕಲ್ ಚೆಕಪ್ ಮಾಡಿಸಿದ್ರು ಕೂಡ ನಾರ್ಮಲ್ ಬರುತ್ತೆ, ಆದರೆ ಆ ವ್ಯಕ್ತಿ ನಾನಾ ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾನೆ. ಎಂಡೋಸ್ಕೋಪಿ ಮಾಡಲಿ, ಮೆಡಿಕಲ್ ರಿಪೋರ್ಟ್ ಮಾಡಲಿ, ಯೂರಿನ್ ಚೆಕಪ್ ಮಾಡಲಿ, ಬ್ಲಡ್ ಚೆಕಪ್ ಮಾಡಲಿ, ಥೈರಾಯ್ಡ್ ಚೆಕಪ್ ಮಾಡಲಿ, ಇಲ್ಲ 108 ಥರ ಚೆಕಪ್ಗಳು ಮಾಡಿದ್ರೂ ಕೂಡ ನಾರ್ಮಲ್ ಇರುತ್ತೆ. ಆ ವ್ಯಕ್ತಿ ದಿನಕ್ಕೊಂದು ಥರ ಹಿಂಸೆ ಅನುಭವಿಸ್ತಾ ಇರ್ತಾನೆ. ಊಟ ಸೇರಲ್ಲ, ನಿದ್ದೆ ಬರಲ್ಲ, ದಿನ ಬೆಳಗಾದ್ರೆ ಎಷ್ಟು ಮಾತ್ರೆ ನುಂಗಿದ್ರು ಅವನಿಗೆ ಆರೋಗ್ಯದಲ್ಲಿ ಸುಧಾರಣೆ ಕಾಣಲ್ಲ. ದಿನ ಬೆಳಗಾದ ದುಡಿದ್ರೂ ಕೂಡ, ಪ್ರಾಮಾಣಿಕವಾಗಿ ದುಡಿದ್ರೂ ಕೂಡ ಅವನಿಗೆ ದುಡಿಮೆ ಕೈಗತ್ತಲ್ಲ, ಸಾಲ ತೀರಲ್ಲ, ಆ ಮನೆ ಲಕ್ಷ್ಮಿ ಕಟಾಕ್ಷ ಇಲ್ದಿರೋ ರೀತಿ ಆಗತ್ತೆ. ಚೆನ್ನಾಗಿರುವಂಥ ಗಂಡ ಹೆಂಡತಿ ದೂರ ಆಗೋ ರೀತಿ ಆಗತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ವಿಚಿತ್ರ ವಿಚಿತ್ರ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಯಾಕಪ್ಪ ನಮ್ಮ ಜೀವನದಲ್ಲಿ ಇದೇ ಮುಂದುವರಿತಾ ಇದೆಯಲ್ಲ, ಬೇರೆ ಎಲ್ಲರೂ ಚೆನ್ನಾಗಿದ್ದಾರೆ, ನಾವು ಯಾಕೆ ಈ ಥರ ಅನುಭವಿಸ್ತಾ ಇದ್ದೀವಿ ಅಂತ ಕೇಳಿದಾಗ ಆ ಮಾಟ ಮಂತ್ರ ಅನ್ನೋದು ಅವ್ರಿಗೆ ಸುತ್ತುವರೆದಿರುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಯಾರು ಅನುಭವಿಸಿರ್ತಾರೋ ಆ ಮಾಟ ಮಂತ್ರಗಳಿಂದ ಅವರಿಗೆ ಮಾತ್ರ ಆ ಸಮಸ್ಯೆ ಅಂದರೆ ಏನು, ಆ ಮಾಟ ಅಂದರೆ ಎಷ್ಟು ಹಿಂಸೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂತ ಒಂದು ಕೆಡುಕು, ಅಂತ ಒಂದು ತೊಂದರೆ, ಅಂತ ತಾಪತ್ರಕ್ಕೆ ಪರಿಹಾರ ಶಿವಮೊಗ್ಗ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನ. 5 ಶುಕ್ರವಾರಗಳು ಯಾವ ಭಕ್ತಾದಿಗಳು ಇಂತಹ ಕೆಡಕಾಗಿದೆ, ತೊಂದರೆ ಆಗಿದೆ, ತಾಪತ್ರಗಳಾಗಿದೆ, ಮಾಟ ಮಂತ್ರಗಳಾಗಿದೆ, ನಂಬಿಕೆ ದ್ರೋಹವಾಗಿದೆ, ಸ್ವಂತದವರೇ ಬೆನ್ನಿಗೆ ಚೂರಿ ಹಾಕಿದರೆ, ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ, ನಮಗೆ ಚೆನ್ನಾಗಿರೋದು ನೋಡಿ ಸಹಿಸಕ್ಕಾಗ್ದಲ್ಲ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ, ಆಡಿರೋ ಅಂತ ಮಾತು ಆಡೇ ಇಲ್ಲ ಅಂತ ಮಾತಿಗೆ ತಪ್ಪಿ ನಮಗೆ ಮೋಸ ಮಾಡಿದರೆ ಅನ್ನೋಂಥವ್ರು ಯಾವ ಕೋರ್ಟಿಗೆ ಹೋದ್ರೂ ನಮಗೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ, ಇಂಥ ಡಾಕ್ಟರ್ ಹತ್ರ ಹಾಸ್ಪಿಟ್ಲಿಗೆ ಹೋದ್ರೂ ಕೂಡ ನಮಗೆ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ, ಎಂತೆಂಥ ದೇವಸ್ಥಾನಗಳಿಗೆ ಹೋದ್ರೂ ಕೂಡ ಪರಿಹಾರ ಆಗದೇ ಇರೋ ರೀತಿ ಪ್ರಾಣಿ ಬಲಿ ಕೊಟ್ಟು ದೇವರಿಗೆ ಬಾಯ್ಕಟ್ಟು ಮಾಡಿ ಕೂದಲಲ್ಲಿ ಮಾಟ ಮಾಡಿದರೆ, ಉಗ್ರಲ್ಲಿ ಮಾಟ ಮಾಡಿದರೆ, ಊಟ ಮಾಡಿರುವಂಥ ಅನ್ನದಲ್ಲಿ ಮಾಟ ಮಾಡಿದರೆ, ಕಾಲ್ಧೂಳು ಮಣ್ಣಲ್ಲಿ ಮಾಟ ಮಾಡಿದರೆ, ನಾನಾ ರೀತಿಯ ಮಾಂತ್ರಿಕ ಪ್ರಯೋಗ ಇದೆ. ಅಂತೆಲ್ಲ ಮಾಂತ್ರಿಕ ಪ್ರಯೋಗಕ್ಕೆ ಪರಿಹಾರ ಶಿವಮೊಗ್ಗ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನ. ಸ್ತಂಭನ ಪ್ರಯೋಗ, ಮೋಹನ ಪ್ರಯೋಗ, ಆಕರ್ಷಣ ಪ್ರಯೋಗ, ವಿದ್ವೇಷಣ ಪ್ರಯೋಗ, ಉಚ್ಚಾಟನ ಪ್ರಯೋಗ, ವಶೀಕರಣದಂಥ ಪ್ರಯೋಗ. ನನ್ನ ಗಂಡ ಬೇರೆ ಹೆಂಗಸಿನ ಸಹವಾಸ ಮಾಡಿದಾನೆ, ಬಾಯಿ ಬಿಟ್ಟು ಎಲ್ಲೂ ಹೇಳ್ಕೊಳಕ್ ಆಗ್ತಾ ಇಲ್ಲ, ಒಬ್ಬರೇ ಮನಸ್ಸಲ್ಲಿ ಹಿಂಸೆ ಅನುಭವಿಸ್ತಾ ಇದ್ದೀವಿ. ಇಂತೆಲ್ಲ ಎಷ್ಟೋ ಹೇಳ್ಕೊಳಕ್ಕಾಗದೇ ಇರುವಂಥ ಗುಪ್ತ ಸಮಸ್ಯೆಗಳಿಗೆ shivamogga maha pratyangira devi ಸನ್ನಿಧಾನದಲ್ಲಿ ಬಂದು ತಾಯಿಲಿ ಪ್ರಾರ್ಥನೆ ಮಾಡಿ ಖಾರವಾಗಿರುವಂಥ ಮೆಣಸಿನ್ಕಾಯಿ ರುಬ್ಬಿ ನಮ್ಮ ಕುಟುಂಬಕ್ಕೆ ನನಗೆ ಯಾರು ಕೆಡಕ ಬಯಸ್ತಾ ಇದ್ದಾರೆ ಅಂತ ಶತ್ರುವಿಗೆ ಶಿಕ್ಷಿಸು, ದಂಡಿಸು ಒಂದು ದೇವಿಯಲ್ಲಿ ನ್ಯಾಯ ತೀರ್ಮಾನಕ್ಕೆ ಮೆಣಸಿನ್ಕಾಯಿ ರುಬ್ಬಿ ಅಮ್ಮನವ್ರಿಗೆ ಹಚ್ಚೋದ್ರೆ ಒಂದೇ ಒಂದು ಅಮಾವಾಸ್ಯೆ ಒಳಗೆ ಈ ಕಲಿಯುಗದಲ್ಲಿ ಪ್ರತ್ಯಕ್ಷವಾಗಿ ನಿಮ್ಮ ಕಣ್ಣು ಮುಂದೆ ಕಾಣುತ್ತೆ. ನಿಜವಾಗ್ಲೂ ನಡೆಯತ್ತಾ ಅನ್ನೋ ಪ್ರಶ್ನೆಗೆ ಇಲ್ಲಿ ಇವತ್ತು ಬರ್ತಾ ಇರುವಂಥ ಸಾವಿರ ಸಾವಿರ ಸಂಖ್ಯೆಯ ಭಕ್ತಾದಿಗಳೇ ಸಾಕ್ಷಿ. ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ, ಇಷ್ಟೆಲ್ಲ ವಿದ್ಯಾವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ಎಷ್ಟೆಷ್ಟೋ ಮನುಷ್ಯನ ಜೀವನಕ್ಕೆ ಸೈನ್ಸ್ ಎಷ್ಟು ಮುಂದುವರೆದ್ರೂ ಕೂಡ ಇಂಥ ಒಂದು ಧಾರ್ಮಿಕ ಆಚರಣೆಗಳಿಂದ, ದೇವಾಲಯಗಳ ದರ್ಶನದಿಂದ ಮಾತ್ರ ಮನುಷ್ಯನ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಹೊರತು ಪೇಪರಿಂದ, ಡಾಕ್ಟ್ರಿಂದ, ಪೆನ್ನಿಂದ, ಯಾವುದೇ ಒಂದು ಈ ವೈಜ್ಞಾನಿಕವಾಗಿ ಮನುಷ್ಯನೇ ಸಿದ್ಧ ಮಾಡಿರುವಂಥ ಮಷಿನ್ಗಳಿಂದ ಅವನ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ.